ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to Veg Vlogs. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇದು ದೇವಿರಮ್ಮ ಬೆಟ್ಟಕ್ಕೆ ಹೋಗ್ತಿರುವಂಥ ವ್ಲಾಗ್ ಆಗಿದೆ. ಸೊ ರೀಲ್ಸ್ ಮಾಡಬೇಕು ಅಂತಂದು ಮಾಡ್ಕೊಂಡಿದ್ದಂತಹ ಒಂದು ಶಾರ್ಟ್ಸ್ ವಿಡಿಯೋ ಇದಾಗಿತ್ತು. ಬಟ್ ಆದ್ರೂ ಲಾಂಗ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡೋಣ ಅಂದ್ಕೊಂಡು ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ತುಂಬ ದಿನಗಳಾಗಿದೆ ಈ ಒಂದು ದೀಪಾವಳಿ ಸಂದರ್ಭದಲ್ಲಿ ದೇವಿರಮ್ಮ ಬೆಟ್ಟ ಅಂದರೆ ಹೋಗುವಂತಹ ಅವಕಾಶ ಪ್ರತಿಯೊಬ್ಬ ಭಕ್ತಾದಿಗಳಿಗೂ ಸಿಗುವಂಥದ್ದು. ಆ ಒಂದು ಅವಕಾಶ ನಮಗೂ ಸಿಕ್ಕಿದೆ, ತುಂಬ ಖುಷಿ ಆಗ್ತಿದೆ. ಆಲ್ಮೋಸ್ಟ್ ನಮ್ಮ ಹಸ್ಬೆಂಡು ಇದು 10ನೇ ವರ್ಷ ಅಂತ ಹತ್ತುತ್ತಾ ಇರೋದು, ನಾನಿದು ಸೆಕೆಂಡ್ ಟೈಮು ಎರಡನೇ ವರ್ಷಕ್ಕೆ ಕಾಲಿಟ್ಟಿದ್ದೀನಿ. ಸೊ ನಾನು ಅಂದ್ಕೊಂಡಿದ್ದೆ ನಾನು ಹತ್ತಲ್ಲ, ಮಗು ಆಗಿರುತ್ತೆ ಅಂತಂದು, ಬಟ್ ಅನ್ಫಾರ್ಚುನೇಟ್ಲಿ ಮಗು ಆಗಿಲ್ಲ. ಆ ಒಂದು ಕಾರಣಕ್ಕೋಸ್ಕರ ಈ ವರ್ಷನೂ ಹತ್ತೋಣ, ಮುಂದೆ ನೋಡೋಣ ಅಂತೆಲ್ಲ ಅಂದ್ಕೊತಾ ಇದ್ವಿ. ಸೊ ದೀಪಾವಳಿ ಅಂತ ಅಂದ ತಕ್ಷಣ ಗೊತ್ತಲ್ವಾ, ಸಿಕ್ಕಾಪಟ್ಟೆ ಟ್ರೈನ್ನ ರಶ್ ಇರುತ್ತೆ. ಆ ಒಂದು ಕಾರಣಕ್ಕೋಸ್ಕರ ನಾವು ಮನೆಯಿಂದ ನಡ್ಕೊಂಡು ಮೆಟ್ರೋಗೆ ಹೋಗಿ, ಮೆಟ್ರೋಯಿಂದ ಬಸ್ ಸ್ಟಾಪ್ಗೆ ಹೋಗಿ ಅಲ್ಲಿಂದ ಬಸ್ನ ಕ್ಯಾಚ್ ಮಾಡಿದ್ವಿ. ಸೀರಿಯಸ್ಲಿ ಬಸ್ ಸಿಗುತ್ತೋ ಇಲ್ಲೋ, ಸೀಟ್ ಸಿಗುತ್ತೋ ಇಲ್ಲೋ ತುಂಬಾ ಭಯ ಆಗ್ತಿತ್ತು. ಬಟ್ ಫೈನಲಿ ದೇವ್ರ ಪ್ರಾರ್ಥನೆ ಸಲ್ಲಿಸ್ತು ಅಂತಲೇ ಹೇಳ್ಬೋದು. ಸಲಿಕೆ ಆಯಿತಾ, ಒಂದು ಕಾರಣಕ್ಕೋಸ್ಕರ ಸೀಟ್ ಕೂಡ ಸಿಕ್ತು. ಅಲ್ಲಿ ಹಂಗೆ ಸಿಕ್ಕಾಪಟ್ಟೆ ಟ್ರಾಫಿಕ್ ಇತ್ತು. ಆ ಟ್ರಾಫಿಕಲ್ಲೇ ಆ ಪಕ್ಕದವರು ಇನ್ನೊಂದು ಬಸ್ನವರು ಪ್ರೈವೇಟ್ ಬಸ್ಸಲ್ಲಿ ಫುಲ್ಲು ಸ್ಟೂಡೆಂಟ್ಸ್ ಎಲ್ಲ ಇದ್ದರು, ಅವರು ಡ್ಯಾನ್ಸ್ ಎಲ್ಲ ಮಾಡ್ತಾಯಿದ್ರು. ಅದನ್ನೆಲ್ಲ ನೋಡಿದಾಗ ಸ್ವಲ್ಪ ತುಂಬಾ ಖುಷಿ ಆಗ್ತಾಯಿತ್ತು. ಫೈನಲ್ ಆಗಿ ಅರ್ಧ ಊರನ್ನ ತಲುಪಿದ್ವಿ. ಸೊ ಹೊಟ್ಟೆ ಬೇರೆ ಹಸಿತಾ ಇತ್ತು, ಹೋಗಿನ ತಿನ್ನೋಣ ಅಂತ ಅಷ್ಟೇ ಗೊತ್ತಲ್ವಾ, 50 ರೂಪಾಯಿದ್ದು 100 ರೂಪಾಯಿ ಹೇಳ್ತಾರೆ, 100 ರೂಪಾಯಿದ್ದು 200 ರೂಪಾಯಿ ಹೇಳ್ತಾರೆ. ಆ ಒಂದು ಕಾರಣಕ್ಕೋಸ್ಕರ ನಾನೇ ಮನೇಲೆಲ್ಲ ಪುಳಿಯೋಗರೆ ಎಲ್ಲ ಮಾಡ್ಕೊಂಡು ಹೋಗಿದ್ದೆ. ವಿಡಿಯೋನ ನಮ್ಮ ಮನೇಲಿ ಒಂದು ಫೋಟೋ ತೆಗಿ ಅಂತಂದು ವಿಡಿಯೋನ ಈ ಥರ ಕ್ಯಾಪ್ಚರ್ ಮಾಡ್ಕೊತಾ ಇದ್ದಾರೆ. ಸೀದಾ ಮತ್ತೆ ಬೀರೂರಿಗೆ ಬಂದು, ಬೀರೂರಲ್ಲಿ ಬಸ್ ಸಿಗ್ತಿಲ್ಲ ಅಂತಂದು, ಸಾರಿ ಕಡೂರಿಗೆ ಬಂದು, ಕಡೂರಿಂದ ಮತ್ತೆ ನಾವು ಟ್ರೈನ್ ಕ್ಯಾಚ್ ಮಾಡಿ ಅಲ್ಲಿಂದ ಮತ್ತೆ ಬೈಕ್ ತೊಗೊಂಡು ಸೀದಾ ಮನೆಗೆ ಬಂದು ಸ್ವಲ್ಪ ಸ್ನಾನ ಗೀನ ಮಾಡಿಕೊಂಡು ಫ್ರೆಶ್ ಅಪ್ ಎಲ್ಲ ಆಗಿ ಅದಾದಮೇಲೆ ನಾವೀಗ ನಮ್ಮ ಮನೆಯ ಪುಟ್ಟದಂಥ ಗೌರಿನ ಮಾತಾಡಿಸ್ಕೊಂಡು ಅವಳ ಜೊತೆ ಒಂದಿಷ್ಟು ವೀಡಿಯೋನ ಮಾಡಿಕೊಂಡು ಸೀದಾ ನಾವು ಹೊರಟಿದ್ದೆ ದೇವಿರಮ್ಮ ಬೆಟ್ಟನ ಹತ್ತಲಿಕ್ಕೆ. ಸೊ ನೋಡ್ತಾ ಇರ್ಬೋದು, ಫುಲ್ಲು ಬಿಸಿಲಿದೆ, ಕೆರೆ ಇದೆ, ಸ್ಮಶಾನ ಇದೆ, ಮಾವಿನ ತೋಟ ಇದೆ, ಅಡಿಕೆ ತೋಟ ಇದೆ, ಎಲ್ಲದ್ರ ಮಧ್ಯೆ ನಮ್ಮ ಮನೆ ಇದೆ. ಸೊ ನೋಡ್ತಾ ಒಂಥರ ಹಚ್ಚ ಹಸಿರಿಂದ ಕೂಡಿರುವಂಥದ್ದು ತುಂಬಾ ಖುಷಿ ಆಗ್ತಿತ್ತು. ಅಮ್ಮ ಬೇರೆ ಇರಲಿಲ್ಲ, ನಮ್ಮ ಅವರು ಬೇರೆ ಹಸುಗೆ ಹುಲ್ಲು ಹಾಕ್ಲಿಕ್ಕೆ ತಯಾರಿ ಮಾಡ್ಕೊತಾ ಇದ್ದರು. ನಾವಿಬ್ಬರೇ ಹತ್ಕೊ ಹೋಗ್ಬೇಕಿತ್ತು. ಮತ್ತು ನಾವು ಆ್ಯಕ್ಚುಲಿ ಮಾರ್ನಿಂಗ್ ಹೋಗ್ಬೇಕಿತ್ತು, ಬಟ್ ನಾವು ಬರುವಾಗ ಫುಲ್ ತೊಯ್ಸ್ಕೊಂಡು ಬಂದಿದ್ವಿ. ಆ ಒಂದು ಕಡೆಗೋಸ್ಕರ ಅಷ್ಟು ಎನರ್ಜಿ ಇರಲಿಲ್ಲ. ಬಂದು ಸ್ವಲ್ಪ ರೆಸ್ಟ್ ಮಾಡೋಣ ಅಂತಂದು ರೆಸ್ಟ್ ಮಾಡಿ ಅದಾದಮೇಲೆ ಸ್ನಾನ ಗೀನ ಮಾಡ್ಕೊಂಡು ಫ್ರೆಶ್ ಅಪ್ ಆಗಿ ಮಧ್ಯಾಹ್ನ ಹೊರಡೋಷ್ಟಿಗೆ 12:45 ಆಗೇ ಹೋಗ್ಬಿಡ್ತು. ಸೊ ನಾವು ಅಲ್ಲಿಂದ ಹೋಗ್ತಾ ಆ್ಯಕ್ಚುಲಿ ನಾನು ಈ ಒಂದು ವಿಡಿಯೋನ ಒಂದು ಫುಲ್ ಲೈವ್ ಮಾಡಿಟ್ಟಿದ್ದೀನಿ. ಲೈವ್ ಮಾಡಿದಾಗ ಒಂದು ಸ್ವಲ್ಪ ಚೆನ್ನಾಗಿ ಬರುತ್ತೆ. ಫಸ್ಟ್ ಟೈಮು ಯೂಟ್ಯೂಬಲ್ಲಿ ಲೈವ್ ಬಿಟ್ಟಿದ್ದು. ಸೊ ಒಂದೊಂದ್ಸರಿ ನೆಟ್ವರ್ಕ್ ಸಿಗ್ತಿರ್ಲಿಲ್ಲ. ಫಸ್ಟ್ ಟೈಮ್ ಲೈವ್ ಬಿಟ್ಟಾಗ ಏನೋ ಒಂದು ಸ್ವಲ್ಪ ನನಗೂ ಕನ್ಫ್ಯೂಸ್ ಆಗಿತ್ತು, ಹೇಗೆ ಮಾಡೋದು ಏನು ಅನ್ನೋದು. ಸೊ ಹಾಗೆ ಹೋಗ್ತಾ ಇರುವಾಗ ದೇವ್ರ ದರ್ಶನ, ದೂರದಿಂದ ದೇವ್ರಮ್ಮ ಒಂದು ಮನೆ ದೇವರನ್ನ ದರ್ಶನ ಮಾಡಿಕೊಂಡು ಹೋಗ್ತಾ ಇದ್ವಿ. ಅದೇನೋ ಗೊತ್ತಿಲ್ಲ, ನಮ್ಮನೆ ದೇವರು ರೋಡಲ್ಲೇ ಇರೋದ್ರಿಂದ ಇಲ್ಲಿಂದ ದೂರದಿಂದ ಕೈ ಮುಕ್ಕೊಂಡು ಹೋಗ್ತೀವಿ. ಸೊ ಫೈನಲಾಗಿ ಆಲ್ಮೋಸ್ಟ್ ಒಂದು 2 ಅವರ್ಸ್ ಆಯಿತು ಬೈಕಲ್ಲೇ ನಾವು ಇಲ್ಲೇ ಫುಲ್ ಸ್ಟ್ರೈನ್ ಆದಂಗೆ ಆಗಿತ್ತು. ಬಟ್ ಬೆಟ್ಟ ಯಾವ ರೀತಿ ಆಗುತ್ತೆ ದೇವ್ರಿಗೆ ಗೊತ್ತಿಲ್ಲ ಅಂತ ಅಂದ್ಕೊಂಡು ಹೋದ್ವಿ. ಬಟ್ ಮನಸ್ಸಲ್ಲಿ ಒಂದು ದೇವರ ಅನುಗ್ರಹ ನಮ್ಮ ಮೇಲೆ ಇರುತ್ತೆ ಅಂತಂದು ಅಂದ್ಕೊಂಡು ಸೊ ಹೋಗ್ತಾನೇ ಇದ್ದೀವಿ. ಸ್ಪೆಕ್ಟ್ ನಮ್ಮ ಹಸ್ಬೆಂಡ್ಗೆ ಫುಲ್ಲು ಧೂಳು ಬರ್ತಾಯಿದೆ ಅಂತಂದು ನನ್ನ ಸ್ಪೆಕ್ಟ್ನ ಹಾಕಿದ್ರು. ಮನೆಯಿಂದ ದೇವಿರಮ್ಮ ಬೆಟ್ಟ ಹತ್ತಲಿಕ್ಕೆ ಬರೋಷ್ಟಿಗೆ ಸುಮಾರು 2 ತಾಸಾಯಿತು. ಬಂದ ತಕ್ಷಣ ಹೋಗ್ತಾ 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 ಇದ್ದೀವಿ. ಅಲ್ಲೇ ಅವ್ರ ಫ್ರೆಂಡ್ಸ್ಗಳೆಲ್ಲ ಸಿಗ್ತಾಯಿದ್ರು. ಒಬ್ಬೊಬ್ಬರನ್ನೇ ಮಾತಾಡ್ಸ್ಕೊತ ಎಲ್ಲ ಆತ್ಮೀಯ ಸ್ನೇಹಿತರನ್ನೆಲ್ಲ ಮಾತಾಡ್ಸ್ಕೊತ ಹೋಗ್ತಾ ಇದ್ದೀವಿ. ಸೊ ಆಲ್ಮೋಸ್ಟ್ ಈ ಒಂದು ಆರ್ಚ್ನ ಮುಟ್ಟೋ ಅಷ್ಟಿಗೆ ಆಲ್ಮೋಸ್ಟ್ ಟೈಮ್ 1 ಅವರ್ ಆಗೋಯಿತು. ಫುಲ್ಲು ಬೆವರೆಲ್ಲ ಕಿತ್ಕೊಂಬಂತು ಅಂತಲೇ ಹೇಳ್ಬೋದು. ಇನ್ನು ಬೆಟ್ಟ ಹತ್ತಕ್ಕೆ ಸ್ಟಾರ್ಟೇ ಮಾಡಿಲ್ಲ, ಫುಲ್ಲು ಸ್ವೆಟ್ ಆಗ್ತಾನೆ ಇದ್ದೀವಿ.
ಸೊ ಇನ್ನು ಮುಂದೆ ಹೇಗೋ ಏನೋ ಅಂತ ಗೊತ್ತಿಲ್ಲ. ನಮ್ಮ ಅಂದರೆ ಹೋಗಿ ಬರ್ತಾ ಇದ್ದಾರಲ್ಲ ಅವ್ರು ಅಂತ ಇದ್ದಾರೆ, ಇವ್ರು ಇವಾಗ ಹತ್ತುತ್ತಾ ಇದ್ದಾರೆ, ಯಾವಾಗ ಇಳಿತಾರಪ್ಪ ಅಂತೆಲ್ಲ ಹೇಳ್ತಾಯಿದ್ರು. ನನಗೂ ಅದೊಂದು ಮನಸ್ಸಲ್ಲಿ ಒಂಥರ ಕಿರಿಕಿರಿ ಅನಿಸ್ತಿತ್ತು. ಅಯ್ಯೋ ನಾವು ಸುಮ್ಮನೆ ತವಿಸ್ಕೊಂಡು ಬಂದ್ವಲ್ಲ, ಸೀದಾ ಹಾಗೆ ಫ್ರೆಶ್ ಅಪ್ ಆಗಿ ಹಂಗೆ ಬರಬೇಕಿತ್ತು, ನಾವು ಸುಮ್ಮನೆ ರೆಸ್ಟ್ ಮಾಡಿ ಆಮೇಲೆ ಮಳೆ ನಿಂತ ಮೇಲೆ ಹೋಗೋಣ ಹಾಗೆ ಹೀಗೆ ಅಂತೆಲ್ಲ ಮಾತಾಡ್ತಾಯಿದ್ವಿ. ನನಗೊಂದು ಸ್ವಲ್ಪ ಬೇಜಾರಾಗ್ತಿತ್ತು. ಅದಕ್ಕೆ ಈ ಸಲ ತಪ್ಪಾಗ್ಬಿಟ್ಟಿದೆ, ನೆಕ್ಸ್ಟ್ ಇಯರಿಂದ ಬೆಳಗ್ಗೆನೇ ಬಂದುಬಿಡ್ಬೇಕಪ್ಪಿ ಅಂತೆಲ್ಲ ಹೇಳ್ತಾಯಿದ್ವಿ. ಹ್ಞೂನಪ್ಪಿ ಹಂಗೆ ಮಾಡೋಣ, ಯಾಕಂದರೆ ಅಂದರೆ ತುಂಬಾ ಇದು ಆಗ್ತಾಯಿತ್ತು. ಯಾಕಂದರೆ ಮಳೆ ಬೇರೆ ಬರೋಂಗಾಗ್ತಾಯಿತ್ತು, ಯಾವ ಟೈಮಲ್ಲಿ ಮಳೆ ಬರುತ್ತೋ ಗೊತ್ತಿಲ್ಲ. ಮತ್ತು ನಾವು ದೇವಸ್ಥಾನ ರೀಚ್ ಆಗಿಬಿಟ್ಟು ಮತ್ತು ಕೆಳಗೆ ಇಳಿಬೇಕಂದ್ರೆ ಸುಮಾರು 3 ತಾಸಾದರೂ ಬೇಕೇ ಬೇಕು. ಎಷ್ಟೇ ಫಾಸ್ಟಾಗಿ ಇಳಿತೀವಂದ್ರೂ ಅದು ನಮ್ಮ ಹಸ್ಬೆಂಡ್ ಬೇಕಾದ್ರೆ 2 ತಾಸಲ್ಲಿ ಇಳಿದು ಬಿಡ್ತಾರೆ, ನನಗೆ ಕರ್ಕೊಂಡು ಇಳಿಬೇಕು ಅಂದರೆ ತುಂಬಾ ಕಷ್ಟ ಆಗುತ್ತೆ. ನೋಡ್ತಾ ಇರ್ಬೋದು, ನಾನು ಝೂಮ್ ಮಾಡಿ ತೋರಿಸ್ತೆ ಅದೇ ದೇವಸ್ಥಾನ. ಇನ್ನು ಎಷ್ಟೋ ಜನಕ್ಕೆ ಅನ್ನಿಸ್ತಾ ಇರ್ಬೋದು, ದೇವಿರಮ್ಮ ಬೆಟ್ಟ ಅಂದರೆ ಏನು, ಅದು ಎಲ್ಲಿದೆ, ಏನು, ಯಾಕೆ ಆ ದೇವಿ ಅಂದರೆ ಆ ಬೆಟ್ಟಕ್ಕೆ ಆ ದೇವಿ ಹೆಸರು ಇಟ್ಟಿದ್ದಾರೆ, ಅದರ ಇತಿಹಾಸ ಏನು, ಇಷ್ಟೇನಂತ ಕೇಳ್ತಾ ಇರ್ಬೋದು. ನಮ್ಮ ಹಸ್ಬೆಂಡಿಗೆ ಸ್ವಲ್ಪ ಗೊತ್ತಿತ್ತು, ನನಗೇನು ಗೊತ್ತಿರಲಿಲ್ಲ ಮದುವೆ ಮುಂಚೆ. ಅದಾದಮೇಲೆ ಕೇಳಿದ್ದು, ಅವ್ರು ನನಗೆ ಇಷ್ಟು ಹೇಳಿದ್ದು, ಅವ್ರಿಗೆ ಗೊತ್ತಿರೋದ್ರಿಂದ ಒಂದಿಷ್ಟು ಪುಟ್ಟ ಮಾಹಿತಿ ನನಗೆ ತಿಳಿಸ್ಕೊಟ್ರು. ಸೊ ಇದು ಚಾಮುಂಡಿ ತಾಯಿಯ ಮತ್ತೊಂದು ಅವತಾರನೇ ದೇವಿರಮ್ಮ ಬೆಟ್ಟ ಅಂತಲೇ ಹೇಳ್ಬೋದು, ದೇವಿರಮ್ಮ ತಾಯಿ. ಹಾಗಾಗಿ ಅಲ್ಲಿ ಬಂದು ನೆಲೆಸಿರೋದ್ರಿಂದ ಆ ತಾಯಿ ಆ ಒಂದು ಬೆಟ್ಟಕ್ಕೆ ದೇವಿರಮ್ಮ ಬೆಟ್ಟ ಅಂತಲೇ ಹೇಳ್ತಾರೆ. ಪ್ರತಿ ವರ್ಷ ಒಂದೇ ಸರಿ ತೆಗೆಯುವಂಥದ್ದು, ಅದು ನರಕ ಚತುರ್ಥಿಯ ದಿನ ದೀಪಾವಳಿ ಸಂದರ್ಭದಲ್ಲಿ ಮಾತ್ರ ಒಂದು ದಿನ ತೆಗೆಯುವಂಥದ್ದು. ಸೊ ಯಾಕಪ್ಪ ಅಂದರೆ ಮಹಿಷಾಸುರನ ಸಂಹಾರ ಮಾಡಿಬಿಟ್ಟು ಶಾಂತಿಗೋಸ್ಕರ ಅವಳು ಇಲ್ಲಿ ಬಂದು ನೆಲೆಸಿದ್ದಾಳೆ ಆ ತಾಯಿ. ಯಾಕಂದರೆ ಅಷ್ಟು ಅವರಿಗೆ ಕೋಪ, ಒಂದು ರೌದ್ರಾವತಾರನೇ ತಾಳಿದ್ಲಂತೆ. ಆ ಒಂದು ಶಾಂತಿಗೋಸ್ಕರ ಅಲ್ಲೆಲ್ಲೂ ಅವಳಿಗೆ ಶಾಂತಿ ಸಿಗದೆ ಇರೋದು ಕಾರಣಕ್ಕೋಸ್ಕರ ಇಲ್ಲಿ ಬಂದು ನೆಲೆಸಿದ ಮೇಲೆ ಶಾಂತಿ ಸಿಕ್ಕಾದ್ಮೇಲೆ ಎಲ್ಲಿರುವಂಥ ಜನರು ಆ ದೇವಿನ ಆ ಒಂದು ಅಷ್ಟು ವರ್ಷಗಳ ಇತಿಹಾಸದಿಂದ ಪೂಜೆ ಮಾಡ್ತಾನೆ ಬಂದಿದ್ದಾರೆ. ಹಾಗಾಗಿ ಪ್ರತಿ ವರ್ಷ ಈ ದೀಪಾವಳಿ ಸಂದರ್ಭದಲ್ಲಿ ನನ್ನ ಮೂರ್ತಿನ ತಂದು ಇಲ್ಲಿ ಪ್ರಾಣ ಪ್ರತಿಷ್ಠಾಪನೆ ಮಾಡಿಬಿಟ್ಟು ನಾನು ಪೂಜೆ ಮಾಡಿಬಿಟ್ಟು ಸಲ್ಲಿಸಿ ಅಂತೆಲ್ಲ ಹೇಳಿ, ಇನ್ನು ಕೆಳಗಡೆ ಇನ್ನು ತಾಯಿಯ ಒಂದು ದೇವಾಲಯ ಒಂದು ಇದೆ. ಆ ದೇವಾಲಯದಲ್ಲಿ ಪ್ರತಿ ವರ್ಷ ಪ್ರತಿದಿನ ಪೂಜೆ ನಡೆಯುತ್ತೆ. ಪ್ರತಿ ವರ್ಷಕ್ಕೆ ಒಂದು ಟೈಮ್ ಮಾತ್ರ ಬೆಟ್ಟಕ್ಕೆ ಬಂದುಬಿಟ್ಟು ಮೇಲ್ಗಡೆ ಪೂಜೆನ ಸಲ್ಲಿಸುವಂಥ ಒಂದು ಕಾರ್ಯ ವೈಖರಿ ನಡೀತಾ ಬರ್ತಾ ಇದೆ. ಅದಿಷ್ಟು ನನಗೆ ತಿಳಿಸಿದಂಥ ಮಾಹಿತಿ, ಒಂದು ಚುಟುಕು ಮಾಹಿತಿ ಅಂತಲೇ ಹೇಳ್ಬೋದು. ಇನ್ನು ಫೈನಲಾಗಿ ಸಖತ್ತು ಸ್ವೆಟ್ಟು ಅಂದರೆ ಸ್ವೆಟ್ ಆಗ್ತಾನೆ ಇದ್ವಿ. ನೋಡಿ ಎಷ್ಟು ಮೋಡ ಕವಿದ ವಾತಾವರಣ, ಎಷ್ಟು ಮೋಡ ಹಾಕಿದರೂ ಸಹ ಬೆವರು ಮಾತ್ರ ಕಿತ್ಕೊಂಬರ್ತಾಯಿತ್ತು. ಅದರಲ್ಲೂ ಈ ಮಳೆ ಬಂದಿದ್ದರಿಂದ ಹುಲ್ಲೆಲ್ಲ ಫುಲ್ಲು ಹಸಿಯಾಗಿ ಹೋಗ್ಬಿಟ್ಟಿತ್ತು. ಹಿಡ್ಕೊಳಕ್ಕೆ ಹೋದ ಮಣ್ಣು ಸಹ ಜಾರ್ತಾಯಿತ್ತು. ನಾನಂತೂ ಎಷ್ಟು ಸರ್ಕಸ್ ಮಾಡ್ತಾಯಿದ್ದೆ ಅಂದರೆ ಹತ್ತುವಾಗ ಎಷ್ಟೋ ಜನ ಹತ್ತಿ ಹಿಡಿತಾ ಇದ್ದಾರೆ. ನೋಡ್ತಾ ಇರ್ಬೋದು, ಒಂಥರ ಎಲ್ಲರೂ ಇರುವೆ ಗೂಡಲ್ಲಿ ಹೊರಗಡೆ ಬಂದಿರೋರ ಥರ ಕಾಣಿಸ್ತಾ ಇದ್ದಾರೆ. ನನಗಂತೂ ಅಪ್ಪ ಅವರೆಲ್ಲ ಮುಗಿಸ್ಕೊಂಡು ಹೋಗ್ತಾ ಇದ್ದಾರೆ, ನಾವು ನೋಡಿದ್ರೆ ಇವಾಗ ಹತ್ತುತ್ತಾ ಇದ್ದೀವಿ. ಆಲ್ಮೋಸ್ಟ್ ಒಂದು 60% ಇಳಿಯೋರಿದ್ದರೆ ಒಂದು 40% ಹತ್ತೋರಿದ್ರಿ. ಆ 40%ಲ್ಲೆಲ್ಲರೂ ತುಂಬ ಜನ ಹುಡುಗರೇ ಇದ್ದರು, ಆರಾಮಾಗಿ ಹತ್ತುತ್ತಾ ಇದ್ದರು. ನಮ್ಮಿಂದ ಬಂದವರೆಲ್ಲ ಮುಂದೆ ಹತ್ತುತ್ತಾ ಇದ್ದಾರೆ. ನಾವು ನೋಡಿ, ನೀವೇ ನೋಡ್ತಾ ಇರ್ಬೋದು ಎಷ್ಟು ಜನ ಇಳಿತಾ ಇದ್ದಾರೆ, ಇನ್ನೆಷ್ಟು ಜನ ಹತ್ತುತ್ತಾ ಇದ್ದೀವಿ ಅಂತ. ಫೈನಲಾಗಿ ಬೆಟ್ಟದ ತುದಿಗೆ ಬಂದು ದೇವಿರಮ್ಮ ದರ್ಶನ ಮಾಡಲಿಕ್ಕೆ ಕಾಯ್ತಾ ಕೂತಿದ್ವಿ. ಸ್ವಲ್ಪ ಫುಲ್ಲು ಸುಸ್ತಾದಂಗೆ ಆಗ್ಬಿಟ್ಟಿತ್ತು, ಹಾಗೆ ಕೂತ್ಕೊಳ್ಳೋಣ ಅಂತ ಅನ್ನಿಸ್ತು. ಸೊ ನೋಡಿದ ತಕ್ಷಣ ಹತ್ತಿರ ಇದೆ ಅಂತ ಅಂದ್ಕೊಂಡ್ವಿ. ಆಲ್ಮೋಸ್ಟ್ ಒಂದು 95% ಹತ್ತಿ ಕೂತ್ಕೊಂಡಿದ್ವಿ. ಇನ್ನೂ 5% ಇದೆ. ನಮ್ಮನೆ ಇಲ್ಲೇ ಇದೆ ಇಲ್ಲೇ ಇದೆ ಅಂತಿದ್ರು. ಇನ್ನು ಹತ್ತುವಾಗಂತೂ ಇನ್ನೂ ಹೋಗ್ತಾನೆ ಇದ್ವಿ. ಅದಕ್ಕೆ ತಾಳಪ್ಪಿ ರಿಲ್ಯಾಕ್ಸ್ ಮಾಡ್ತೀನಿ ಅಂತಂತ ಹೇಳಿದೆ. ಹ್ಞೂ ಸರಿ ಅಂತಂತ ಹೇಳಿದರು. ಫೈನಲಾಗಿ ರೋಪ್ ಹಿಡ್ಕೊಂಡು ಹೋಗಿ ಏಟೆಲ್ಲ ಹಿಡ್ಕೊಂಡು ತಂತಿಲ್ಲ ಹಿಡ್ಕೊಂಡು ಹತ್ಕೊಂಡು ಬಂದಾಯಿತು. 3 ಅವರ್ಸ್ ಸರ್ಕಸ್ ಅಂತಲೇ ಹೇಳ್ಬೋದು. ಯಾಕಂದರೆ ಎಲ್ಲಿ ಮಿಸ್ಸಾಗಿ ಬಿದ್ದುಬಿಡ್ತೀವೋ ಅಂತ ಭಯ ಆಗ್ತಿತ್ತು. ಯಾಕಂದರೆ ತುಂಬಾ ಮಳೆ ಬಂದುಬಿಟ್ಟಿತ್ತಲ್ವ, ಎಲ್ಲಿ ಜಾರುತ್ತೋ ಅಂತ ಅನ್ನಿಸ್ತಾ ಇತ್ತು. ನಾವು ಸ್ಟಾರ್ಟಿಂಗ್ ಮನೆಯಿಂದ ಬರುವಾಗ ಸಿಕ್ಕಾಪಟ್ಟೆ ಬಿಸಿಲಿತ್ತು. ಆಮೇಲೆ ಹೋಗ್ತಾ ಹೋಗ್ತಾ ಫುಲ್ಲು ಸೆಕೆ ಆಯಿತು. ಆಮೇಲೆ ಬಂದ ತಕ್ಷಣ ಇಷ್ಟು ಬಿಡಿ, ಆಮೇಲೆ ಮಳೆ ಬರ್ತಿದೆ ಏನೋ ಅಷ್ಟು ಸೆಕೆ ಅನಿಸಲ್ಲ ಅಂತ ಅಂದ್ಕೊಂಡೆ. ಆದರೆ ನೋಡ್ತಾ ಇರ್ಬೋದು ಎಷ್ಟು ಸ್ವೆಟ್ ಆಗ್ತಿದ್ದೆ ಅಂದರೆ ನಾನೇಂದ್ರು ಸಿಕ್ಕಾಪಟ್ಟೆ ಸ್ವೆಟ್ ಆಗ್ತಾನೇ ಇದ್ದೀನಿ. ಆದ್ರೂ ದೇವ್ರ ದರ್ಶನ ಮಾಡೋ ಸಂದರ್ಭದಲ್ಲಿ ನಿಜವಾಗ್ಲೂ ಇಷ್ಟೊತ್ತು 3 ತಾಸು ನಮ್ಮದು ಎಷ್ಟು ನಾವು ಇದರಿಂದ ಬಂದ್ವೋ, ಇಲ್ಲಿ ದೇವ್ರ ದರ್ಶನ ಮಾಡಿದ ತಕ್ಷಣ, ದೇವರು ನೋಡಿದ ತಕ್ಷಣ ಎಲ್ಲನೂ ಮರ್ತೋಗ್ಬಿಡ್ತು. ನಿಜವಾಗ್ಲೂ ಅಷ್ಟು ಖುಷಿ ಆಯಿತು.
ನಾನು ಎಷ್ಟೊತ್ತನ ಅಲ್ಲಿ ದೇವ್ರ ಮುಂದೆ ನಿಂತ್ಕೊಂಡು ಪ್ರಾರ್ಥನೆ ಮಾಡ್ತಾಯಿದ್ದೀನಿ ಕಣ್ಣು ಮುಚ್ಕೊಂಡು. ಯಾರೂ ಸಹ ಹಿಂದೆ ಹೋಗಿ ಅಂತಿರಲಿಲ್ಲ, ಮುಂದೆ ಬನ್ನಿ ಅಂತಲೂ ಅಂತಿರಲಿಲ್ಲ. ಪಕ್ಕದಾಗೆ ಪೊಲೀಸ್ ಇದ್ದರು, ಪೊಲೀಸ್ ಪಕ್ಕದ ಸೈಡಿಗೆ ನಿಂತ್ಕೊಂಡ್ಬಿಟ್ಟಿದ್ದೆ. ಸೊ ತುಂಬ ಖುಷಿಯಾಗೋಯ್ತು ದೇವರ ದರ್ಶನ ಮಾಡಿದ್ದು, ಅಲ್ಲಿ ನಿಂತ್ಕೊಂಡಿದ್ದು, ಪ್ರಾರ್ಥನೆ ಸಲ್ಲಿಸಿದ್ದು, ದೇವ್ರನ್ನ ಕಣ್ಣು ತುಂಬಿಕೊಂಡಿದ್ದೆ, ಒಂದು ದೊಡ್ಡ ಖುಷಿ ಅಂತಲೇ ಹೇಳ್ಬೋದು. ಫೈನಲಾಗಿ ಎಲ್ಲ ಮುಗೀತು. ಇನ್ನೇನು ಸ್ವಲ್ಪ ರಿಲ್ಯಾಕ್ಸ್ ಮಾಡೋಣ ಅಂತ ಅಂದ್ಕೊಂಡ್ವಿ. ಬಟ್ ನಮ್ಮ ಮನೆಯವ್ರು ಇಲ್ಲ ಅಪ್ಪಿ, ಮಳೆ ಬರೋಂಗಾಗಿದೆ, ಫುಲ್ ಮೋಡ ಎಲ್ಲ ನೋಡಿ ಫುಲ್ ಕೆಳಗಡೆ ಬಂದಂಗೆ ಆಗ್ಬಿಟ್ಟೈತೆ, ಹೋಗ್ಬಿಡೋಣ, ರೆಸ್ಟ್ ಏನು ಮಾಡೋದು ಬೇಡ ಅಂತಂದರು. ಸರಿ ಅಂತಂದು ಹಾಗೆ ಸ್ವಲ್ಪ ನೀರು ಕುಡಿದು, ನೀರು ಕುಡಿಯೋಣ ಅಂತಂದು ತೊಗೊತೀವಿ. ಫುಲ್ಲು ಕೋಲ್ಡು ಅಂದರೆ ಕೋಲ್ಡ್ ಆಗೋಗ್ಬಿಟ್ಟಿದೆ. ಲಾಸ್ಟ್ ಇಯರ್ ಅಂತೂ ಕುಡಿಯೋಕೆ ನೀರು ಇರಲಿಲ್ಲ, ಎಲ್ಲ ನೀರು ಕುಡಿದ್ಬಿಟ್ಟಿದ್ವಿ, ಯಾಕಂದರೆ ಫುಲ್ಲು ಬಿಸಿಲಿತ್ತು. ಈ ಸಲ ಅಂತೂ ನಾವೇನೇನು ತೊಗೊಂಡೋಗಿದ್ವೋ ಹಾಗೆ ತೊಗೊಂಬಂದಿದ್ವಿ, ಫ್ರೂಟ್ಸ್ ಆಗಿರ್ಬೋದು, ಬಿಸ್ಕೆಟ್ಸ್ ಆಗಿರ್ಬೋದು. ಯಾಕಂದರೆ ನಾವು ಒಟ್ಟು ಕೆಳಗಡೆ ಹೋಗಬೇಕು, ಸೇಫಾಗಿ ಹೋದರೆ ಸಾಕು, ಬೆಳಕಿದ್ದಂಗೆ ಹೋದರೆ ಸಾಕು ಅಂತ ಅನ್ನಿಸ್ತಾ ಇತ್ತು. ಬಟ್ ಎಲ್ಲರೂ ನಾವು ಅಂದ್ಕೊಂಡಂಗೆ ಆಗಲ್ವಲ್ಲ, ದೇವರ ಆಟ ಬಲ್ಲವರು ಯಾರು ಅಲ್ವಾ. ನೋಡಿ ಫುಲ್ಲು ಮೋಡ ಮುಚ್ಕೊಂಡು ಮಳೆ ಬರೋಕ್ಕೆ ಸ್ಟಾರ್ಟ್ ಆಯಿತು. ಆವಾಗ ನೋಡಿ ನಮ್ಮ ಪಿಕ್ಚರ್ ಸ್ಟಾರ್ಟು ಅಂತಲೇ ಹೇಳ್ಬೋದು. ಫುಲ್ಲು ಕೆಳಗೋಗೋಷ್ಟಿಗೆ ಎಷ್ಟು ಕತ್ತಲಾಗ್ಬಿಟ್ಟು ಎಷ್ಟು ಮಳೆ ಹೊಡೀತು ಅಂತಂದರೆ ನನ್ನ ಲೈಫಲ್ಲಿ ಫಸ್ಟ್ ಟೈಮ್ ಈ ಥರ ಮಳೇಲಿ ಸಿಕ್ಕಾಕ್ಕೊಂಡಿದ್ದು ಅಂತ ಹೇಳ್ಬೋದು. ಅಷ್ಟು ಮಳೆ ಅಂದರೆ ಮಳೆ. 3 ತಾಸಲ್ಲಿ ಹತ್ತಿದ್ದು, 3 ತಾಸಲ್ಲಿ ಇಳಿಬೇಕಿತ್ತು, ಬಟ್ ಅದಕ್ಕಿಂತ ಜಾಸ್ತಿನೇ ಆಯಿತು. 5:30ಯಿಂದ ಇಳಿಯೋಕ್ಕೆ ಸ್ಟಾರ್ಟ್ ಮಾಡಿದ್ದು, 8:30 ಆಗೋಯ್ತು ಬರೋಷ್ಟಿಗೆ. ಫುಲ್ ತೊಯ್ಸ್ಕೊಂಡು ಬಂದ್ವಿ ನಾವು. ಅಕ್ಕನ ಫ್ಯಾಮಿಲಿ ಮನೆ ಇತ್ತು, ಅವರು ಕೂಡ ಅಲ್ಲಿ ಗೆಸ್ಟಾಗಿ ಬಂದಿದ್ದರು. ನಮಗೆ ಊಟದ ವ್ಯವಸ್ಥೆ ಆಗಿರ್ಬೋದು, ಇರೋಕ್ಕೆ ವ್ಯವಸ್ಥೆ ಕೂಡ ಮಾಡಿದರು. ನಾನು ಇರಲ್ಲ ಅಂತ ಹೇಳ್ತಿದ್ದೆ, ಬಟ್ ಅವರು ಸಿಕ್ಕಾಪಟ್ಟೆ ಮಳೆ ನೈಟೆಲ್ಲ ಬರ್ತಿತ್ತು, ಬೈಕ್ ಓಡ್ಸೋಕ್ಕಾಗಲ್ಲ ಅಂತೆಲ್ಲ ಹೇಳ್ಬಿಟ್ಟು ನಾವು ಅಲ್ಲೇ ಸ್ಟೇ ಆದ್ವಿ. ನನಗೆ ಪಾಪ ಅವ್ರ ಫ್ಯಾಮಿಲಿ ಸಿಸ್ಟರ್ ಯಾರೋ ಒಬ್ಬರಿದ್ದು, ಅವ್ರು ಡ್ರೆಸ್ ಕೊಟ್ಟರು. ಡ್ರೆಸ್ ಚೇಂಜ್ ಮಾಡಿಕೊಂಡು ಮಲಗಿ ಮತ್ತೆ ಮಾರ್ನಿಂಗ್ ಎದ್ದು ಫ್ರೆಶ್ ಅಪ್ ಆಗಿ ಡ್ರೆಸ್ ಚೇಂಜ್ ಮಾಡಿಕೊಂಡು ಮತ್ತೆ ನಾವು ಸೀದಾ ಅವರಿಗೆಲ್ಲರೂ ಒಂದು thanks ಹೇಳಿಬಿಟ್ಟು ಅವ್ರ ಜೊತೆ ಒಂದು ಫೋಟೋಸ್ ವೀಡಿಯೋಸ್ ಎಲ್ಲ ತಕ್ಕೊಂಡು ಮತ್ತೆ ನಾವು ಊರ ಕಡೆಗೆ ಹೋಗ್ತಾ ಇದ್ದೀವಿ. ಸೊ ಹೋದ ತಕ್ಷಣ ಇನ್ನೊಂದು ಅವ್ರಿಗೆ ಆ್ಯಕ್ಚುಲಿ ಇನ್ನೊಂದು ಏನಂದರೆ ಅವ್ರ ಸ್ಲಿಪ್ಪರ್ ಬೇರೆ ಮಿಸ್ ಆಯಿತು. ನಂಗೆ ಅದೇ ಬೇಜಾರಾಗ್ತಿತ್ತು. ಬಟ್ ನಮ್ಮ ಮನೆಯವ್ರು ಬೇಜಾರೇನು ಮಾಡ್ಕೋಬೇಡ, ಸ್ಲಿಪ್ಪರ್ ಮಿಸ್ ಆದರೆ ಒಂಥರ ದರಿದ್ರ ಹೋದಂಗೆ ನೋಡಿ, ಎಲ್ಲ ಒಳ್ಳೇದಾಗುತ್ತೆ ಅಂತಿದ್ರು. ಸರಿ ಅಂದ್ಕೊಂಡು ಪಾಪ ಅವರು ಬೆಂಗಳೂರಿವರೆಗೂ ಸಹ ಹಾಗೆ ಬರಿಗಾಲಲ್ಲೇ ಬಂದಿದ್ದಾರೆ. ಅದೊಂಥರ ಬೇಜಾರಾಯಿತು. ಬಟ್ ಅವ್ರಿಗೆ ಅದು ಆ ಥರ ಏನೋ ಮುಜುಗರ ಅನ್ನಿಸ್ತಾ ಇರಲಿಲ್ಲ. ಬಟ್ ನನಗಾಗಿದ್ದರೆ ನನಗೆ ಬೇರೆ ಸ್ಲಿಪ್ಪರ್ ಕೊಡಿಸ್ತಾಯಿದ್ರು. ಬಟ್ ಗಂಡು ಮಕ್ಕಳು ಎಲ್ಲದಕ್ಕೂ ಅಡ್ಜಸ್ಟ್ ಆಗ್ತಾರೆ, ಹಾಗೆ ನಾವೇ ಸ್ವಲ್ಪ ಹೆಣ್ಮಕ್ಳು ಒಂಥರ ಮುಜುಗರ ಪಡ್ತೀವಿ. ಸೊ ಹೋದ ತಕ್ಷಣ ನಮಗೆ ಟ್ರೈನ್ ಕೂಡ ಸಿಕ್ತು. ಟ್ರೈನ್ ಕ್ಯಾಚ್ ಮಾಡಿಕೊಂಡು ಸೀದಾ ಬೆಂಗಳೂರಿಗೆ ಹೋಗಿದ್ವಿ. ಸೊ ಇದಾಗಿತ್ತು ದೇವಿರಮ್ಮ ಬೆಟ್ಟದ ಒಂದು ಪುಟ್ಟದಾದಂಥ ವ್ಲಾಗ್. Thank you.